ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲಾ ಇವತ್ತು ಆ ಜಿಲ್ಲೆಯಲ್ಲಿ ಇವತ್ತು ಪ್ರಸಿದ್ಧವಾದಂದ್ರೆ ಮಾವಿನ ಹಣ್ಣು ಮತ್ತು ಟಮಾಟ. ಇಡೀ ದೇಶದಲ್ಲೇ ಹಣ್ಣು ಹಂಪಲು ತರಕಾರಿ ಮತ್ತು ಮಿಲ್ಕು ಮತ್ತು ರೇಷ್ಮೆಯಲ್ಲಿ ಪ್ರಸಿದ್ಧವಾದಂತಹ ಜಿಲ್ಲೆ ಕೋಲಾರ ಜಿಲ್ಲೆ ಹೇಳ್ತೀನಿ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮಾವಿನ ಹಣ್ಣಿಗೆ ಮತ್ತೆ ಟಮಾಟ ಬಂದಂತ ಪರಿಸ್ಥಿತಿ ರೈತರಿಗೆ ಯಾರಿಗೂ ಬೇಕಾಗಿಲ್ಲ. ಯಾಕಂದ್ರೆ ಎರಡ್ ಸಾವಿರ ಅಡಿ ಬೋರ್ಗಳನ್ನ ಕೊರೆದು ನೀರನ್ನ ತಂದು ನಾವು ಬೆಳೆ ಮಾಡಿದಂತ ರೈತರು ಹೇಳ್ತೀನಿ. ಇವತ್ತು ಆ ಕೆ ಸಿ ವ್ಯಾಲಿ ಅಂತೇಳಿ ಬಹಳಷ್ಟು ಹೋರಾಟ ಮಾಡಿ ನೀರು ತರಬೇಕಂತೇಳಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಲೂರಲ್ಲಿ ಸಭೆ ಮಾಡಿ ನಮ್ಮ ಕೋಲಾರಲ್ಲಿ ಡಿ ಕೆ ರವಿ ಅಂತ ಒಬ್ಬ ಡಿ ಸಿ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿ ಅವತ್ತ ಸರ್ಕಾರ ಗಮನಕ್ಕೆ ತಂದು ಆ ನೀರನ್ನು ತರುವಂತ ಕೆಲಸ ಮಾಡಿದೆ. ಆದ್ರೆ ಈಗ ನೀರನ್ನ ಸಮರ್ಪಕ ನೀರು ಕೊಡುವಂತ ಕೆಲಸ ಮಾಡ್ತಾ ಇಲ್ಲ, ಮತ್ತೆ ಅದು ಶುದ್ಧೀಕರಣ ಮಾಡ್ತಾ ಇಲ್ಲ. ಒಂದನೇದು. ಎರಡನೇದು, ಏನಿವತ್ತು ಎತ್ತಿನಹೊಳೆ ನೀರನ್ನ ಸದಾನಂದ ಗೌಡರು ಸಿಎಂ ಆಗಿದ್ದ ಸಂದರ್ಭದಲ್ಲಿ ಐದಾರು ಹಾಕಂತವ್ರು ಅವರು ಹೋದ ಮೇಲೆ ಸದಾನಂದ ಗೌಡರು ಸಿಎಂ ಆಗಿದ್ದ ಸಂದರ್ಭದಲ್ಲಿ ಈ ಎತ್ತಿನಹೊಳೆ ಯೋಜನೆಯನ್ನ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ತರುವಂತ ಯೋಜನೆಯನ್ನ ಪ್ರಾರಂಭ ಮಾಡಿದಂತ ಸಂದರ್ಭ. ಅವ್ರು ಹೋದ ನಂತರ ಈಗ ಮೂರ್ನಾಲ್ಕು ಸಿಎಂ ಬದಲಾವಣೆ ಆಗಿದೆ. ಇದುವರೆಗೂ ಎತ್ತಿನಹೊಳೆ ನೀರನ್ನ ತರಕಾಗ್ಲಿಲ್ಲ. ಆದ್ರೆ ಆ ಭಾಗದ ಜನಪ್ರತಿನಿಧಿಗಳು ಏನ್ ಮಾಡ್ತಾರೋ ಗೊತ್ತಾಗ್ತದೆ, ನಿಜ ಮಾಡ್ತಾರೋ ಗೊತ್ತಾಗ್ತಲ್ಲ ನಿನ್ನೆ. ಯಾಕೆ ಅಂತಂದ್ರೆ ಒಂದೊಂದು ವರ್ಷದಲ್ಲಿ ಬಜೆಟ್ ಅಲ್ಲಿ ಎರಡ್ ಸಾವಿರ ಕೋಟಿ, ಮೂರ್ ಸಾವಿರ ಕೋಟಿ, ಐದು ಸಾವಿರ ಕೋಟಿ ಬಿಡುಗಡೆ ಮಾಡ್ತಾನೆ ಇದ್ದಾರೆ. ಆ ದುಡ್ಡೇನಾದ್ರೂ ಕೆಲಸ ಮಾಡ್ತಾರೆ ಇಲ್ಲ ಕಮಿಷನ್ ತಗೊಂಡು ಮನೆ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಮಟ್ಟಕ್ಕೆ ರಾಜಕಾರಣ ಆಗ್ತಾ ಇದೆ. ಅದಾದ ನಂತರ ಏನಿವತ್ತು ಮೊನ್ನೆ ಮಾವಿನ ಹೋರಾಟವನ್ನ ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಸದ್ದು ಮಾಡಿದಂತ ಸಂದರ್ಭ. ಆ ಸದ್ದು ಮಾಡೋ ಸಂದರ್ಭದಲ್ಲಿ ಯಾವ ಶಾಸಕರು ಮುಂದೆ ಬರಲಿಲ್ಲ. ಯಾಕಂದ್ರೆ ಚುನಾವಣೆಗೆ ಬಂದಾಗ ರೈತರೆಲ್ಲ ಕರ್ಕೊಂಡೋಗಿ ಒಟ್ಟುಗೂಡಿಸಿ ಅವರು ಓಟ್ ಪಡೆದು ಮತ ಪಡೆದು ಮಾತ್ರ ರೆಡಿ ಇರ್ತಾರೆ ಹೊರತು ರೈತರ ಪರವಾಗಿ ಅಂತ ಕೆಲಸ ಮಾಡಕ್ ರೆಡಿ ಇಲ್ಲ. ಇವತ್ತು ಏನಾಗಿದೆ ಅಂತಂದ್ರೆ ಕೋಲಾರ ಜಿಲ್ಲೆ ಪರಿಸ್ಥಿತಿ, ಮೊನ್ನೆ ಒಬ್ಬ ಶಾಸಕರಾಗಿದ್ದಾರೆ, ವಿಧಾನಸೌಧದ ಮುಂದ್ಗಡೆ ಇಬ್ಬರೇ ಶಾಸಕರು ಹೋರಾಟ ಮಾಡ್ತಾ ಇದ್ದಾರೆ. ಇಬ್ಬರೇ ಶಾಸಕರು, ಒಬ್ರು ಎಂ ಶಿವಾರೆಡ್ಡಿ, ಒಬ್ಬರು ಸಮೃದ್ಧಿ ಮಂಜುನಾಥ್, ಇಬ್ಬರೇ ಶಾಸಕರು ಹೇಳ್ತೀನಿ. ಈ ರೀತಿಯಲ್ಲಿ ಬರೀ ಇಬ್ಬರೇ ಹೋರಾಟ ಮಾಡೋ ಅವಶ್ಯಕತೆ ಇತ್ತ? ಯಾಕೆ ಜಿಲ್ಲೆಯಲ್ಲಿ ರೈತರು ಯಾರು ಇಲ್ಲ, ಅವ್ರನ್ನ ಕರ್ಕೊಂಡು ಹೋರಾಟ ಮಾಡ್ತಾ ನಿಮ್ಗೆ ಶಕ್ತಿ ಇಲ್ಲ ನಿಮ್ಗೆ? ಈ ಮಟ್ಟಕ್ಕೆ ಏನಾಗಿದೆ ಜಿಲ್ಲೆಯಲ್ಲಿ ಇವರು ಅಧಿಕಾರ ಆಸೆಗೋಸ್ಕರಾಗಿ ಇವರು ಅಧಿಕಾರ ಆಸೆಯನ್ನ ಮತ್ತೆ ಇವರು ಆಸೆಗಳನ್ನ ಭದ್ರ ಮಾಡ್ಕೊಳ್ಳೋದು ಬಿಟ್ಟರೆ ಇವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಇವ್ರು ನೋಡಿ ಮುಂಗಾರ ಬರ್ತಾ ಇದೆ. ಕಳೆದ ಬಾರಿ ಬಿತ್ತನೆ ಬೀಜ ಗೊಬ್ಬರ ಸಿಕ್ಕಿಲ್ಲ, ರೈತರ ಅಲ್ದಾಡ್ಬಿಟ್ರೆ ಘಟನೆ, ಬಿ ಎ ಪಿ ಗೊಬ್ಬರಕ್ಕೆಲ್ಲ ಘಟನೆ.
ಒಂದು ಸಭೆ ಮಾಡಿ ಡಿ ಸಿ ನಾವು ತಹಸೀಲ್ದಾರ್ನ ಕುಂಡಿಸ್ಕೊಂಡು ರೈತರಿಗೆ ಮೂಲವಾಗಿ ಏನ್ ಕೊಡ್ಬೇಕಂತ ಕೇಳೋದವ್ರಿಗೆ ಗಮನ ಸೆಳೆಯೋದಿಲ್ಲ. ಅವ್ರ ರಾಜಕಾರಣ, ಅವ್ರು ಕಿತ್ತಾಡಂತವ್ದು, ಅವ್ರ ಆಸ್ತಿ ಮಾಡೋಂಥದ್ದು, ಇಷ್ಟು ಬಿಟ್ರೆ ಬೇರೆ ಏನಾಗ್ತಾ ಇಲ್ಲ ಹೇಳ್ತಾನೆ. ಮೊದಲಿಗೆ ಏನ್ ಇವತ್ತು ಟೊಮಾಟೊ ಮತ್ತೆ ಮ್ಯಾಂಗೋಗೆ ದಯಮಾಡಿ ನೀವೇನು ಇವತ್ತು ಆರು ಜನ ಶಾಸಕರಿದ್ರೆ ಆ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಏನಾದ್ರು ರೈತರಿಗೆ ನೀವು ಬೆಂಬಲ ಬೆಲೆ ಕೊಡ್ಸಂತ ಕೆಲಸ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನೀವು ಚೀಮಾರಿ ಹಾಕೋ ಕೆಲಸ ಆಗಬೇಕಾಗುತ್ತೆ ಜಿಲ್ಲೆನಾಗ. ಅದಾದ ನಂತರ ಏನಿವತ್ತು ನಮ್ಮ ಕೆ ಜಿ ಎಫ್ ಭಾಗದಲ್ಲಿ ಮಾನ್ಯ ಶಾಸಕರಿದ್ದಾರೆ ರೂಪಕಲಾ ಶಶಿಧರ್ ಮೇಡಮ್ ಅವರೇ, ದಯಮಾಡಿ ನಿಮ್ಮ ಕಾಲದಲ್ಲಿ ಏನಿವತ್ತಲ್ಲಿ ಇಂಡಸ್ಟ್ರಿಯಲ್ ಕಂಪನಿ ಬರ್ತಾ ಇದೆ, ಎಕ್ಸ್ಪ್ರೆಸ್ ಕಾರ್ಡ್ ರಸ್ತೆ ಆಗಿದೆ, ಐನೂರ ಇಪ್ಪತ್ತೈದು ಎಕರೆ ಏನ್ ನೀವು ಕಬಳಿಕೆ ಮಾಡಿದಾರೆ ತಾಲೂಕಲ್ಲಿ ತಹಸೀಲ್ದಾರ್ ಅಂತ ಆದೇಶ ಆಗಿದೆ. ಮೊನ್ನೆ ಲೋಕಾಯುಕ್ತ ವರದಿಯಲ್ಲಿ ಅದು ಪ್ರೂವ್ ಆಗಿದೆ. ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನು ಕೂಡಲೇ ಸರ್ಕಾರದಲ್ಲಿ ಅವ್ರನ್ನ ಅಮಾನತ್ ಮಾಡ್ಬೇಕಾಗುತ್ತೆ. ಯಾರೇ ಇಲ್ಲಿ ತಹಸೀಲ್ದಾರ್ ಇರ್ಬೋದು, ಅಧಿಕಾರಿ ಯಾರೇ ಇರ್ಬೋದು ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತಲ್ಲಿ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ಪ್ರಾಜೆಕ್ಟ್ ಬರ್ತದ ಅವ್ರು ಬೇಕಾದವ್ರಿಗೆ ಮಾಡ್ಕೊಂಡಿದ್ದಾರೆ, ಅವ್ರವ್ರ ಫಾಲೋವರ್ಸ್ ಮಾಡ್ಕೊಂಡಿದ್ದಾರೆ. ಒಬ್ಬೊಬ್ರಿಗೆ ಐವತ್ತು ಎಕರೆ, ಅರವತ್ತು ಎಕರೆ, ನೂರು ಎಕರೆ ಮಾಡ್ಕೊಂಡಿದ್ದಾರೆ. ಇದು ವರದಿ ಆಗಿದೆ. ಇದನ್ನು ಕೂಡಲೇ ಇವತ್ತು ಮನೆ ಶಾಸಕರು ನೀವು ಅಧ್ಯಕ್ಷ ಆಗಿರ್ತೀರಿ, ನಿಮ್ ತಂದೆಯವರು ಮಿನಿಸ್ಟರ್ ಆಗಿದ್ದಾರೆ, ಸರ್ಕಾರದಲ್ಲಿ ಮೊನ್ನೆ ಸಿ ಎಂ ಅವರೇ, ಇದನ್ನು ನಿಮ್ಮ ನಿಮ್ಮ ಸಂಬಂಧಿಕರಿದ್ದಂಗೆ. ಯಾಕಂತಂದ್ರೆ ಇವತ್ತು ಶಾಸನಬದ್ಧವಾಗಿ ಏನ್ ಶಾಸಕರಿದ್ದಾರೆ ಅಲ್ಲಿ ಎಲ್ಲೇ ತಪ್ಪಾಗಿದೆ ಅದನ್ನು ಸರಿಪಡಿಸಬೇಕಾಗುತ್ತೆ. ಅದೇನಾದ್ರು ಆಗಿಲ್ಲ ಅಂತಂದ್ರೆ ಮುಂದಿನ ಚುನಾವಣೆಯಲ್ಲಿ ರೈತರೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗುತ್ತೆ. ನಮ್ಮ ರಾಜ್ಯಾಧ್ಯಕ್ಷರನ್ನ ಕೋಲಾರ ಜಿಲ್ಲೆಗೆ ಕರೆದು ರಾಜ್ಯಾಧ್ಯಕ್ಷರ ಮುಖಾಂತರ ಬೆಂಗಳೂರು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾಗಿ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇವತ್ತು ಏನು ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಷ್ಟೊತ್ತು ನಾನು ಹೇಳ್ತಾರೆ ತರಕಾರಿ ಹಣ್ಣು ಹಂಪಲು ಅಂತೇಳಿ, ಅದಕ್ಕೆ ದಯಮಾಡಿ ಇವತ್ತು ಶಾಸಕರಿರ್ಬೋದು ಮತ್ತೆ ಎಲ್ಲ ಅಧಿಕಾರಿ ವರ್ಗ ಸೇರಿ ಒಂದು ಸಭೆಯನ್ನ ಮಾಡಿ ಕೂಡಲೇ ಇದನ್ನ ಬಗೆಹರಿಸಿಲ್ಲ ಅಂತಂದ್ರೆ ನಾವು ಹೇಳ್ದಂಗೆ ನಮ್ಮ ಅಧ್ಯಕ್ಷರನ್ನ ಕರೆದು ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಮತ್ತೆ ಏನು ಇವತ್ತು ಮುಂಗಾರು ಬರೋದನ್ನ ಬಿತ್ತನೆ ಬೀಜಗಳನ್ನ ಕೂಡಲೇ ಇದನ್ನು ಸಮರ್ಪಕವಾಗಿ ಹಂಚಬೇಕಂತ ಸಂದರ್ಭ ಇಷ್ಟಪಡ್ತೀನಿ ನಾನು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.